Welcome back to Vishalakshi kannadathi YouTube channel. Bigg Boss Kannada season ಹನ್ನೆರಡರ ಮೊದಲ ಮಿಡ್ ವೀಕ್ ಎಲಿಮಿನೇಷನ್ನ ಆಘಾತಕ್ಕೆ ಒಳಗಾದವರು ಡಾಗ್ ಸತೀಶ್. ಶೋನಿಂದ ಹೊರಬಂದ ನಂತರ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಸತೀಶ್ ಮಾತನಾಡಿದ್ದಾರೆ. ಹಾಗಾದರೆ ಸತೀಶ್ ಅವರ ಪತ್ನಿ ಯಾರು, ಪತ್ನಿಯಿಂದ ದೂರ ಆಗಿದ್ಯಾಕೆ ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲಿದೆ. Celebrity dog breeder Satish Cadabams Bigg Boss Kannada season ಹನ್ನೆರಡರ ಜರ್ನಿಯನ್ನು ಕೇವಲ ಎರಡೂವರೆ ವಾರಕ್ಕೆ ಮುಗಿಸಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಸತೀಶ್ ಎಲಿಮಿನೇಟ್ ಆಗಿ ದೊಡ್ಡಮನೆಯಿಂದ ಆಚೆ ಬಂದಿದ್ದಾರೆ. ಸಂದರ್ಶನವೊಂದರಲ್ಲಿ Bigg boss ಜರ್ನಿ ಬಗ್ಗೆ ಮಾತನಾಡಿರುವ ಸತೀಶ್, ತಮ್ಮ ಪತ್ನಿ ಯಾರು, ಪತ್ನಿಯಿಂದ ದೂರ ಇರೋದ್ಯಾಕೆ ಅನ್ನೋದರ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಹೆಂಡತಿಯನ್ನ ಹಾಗೆ ನೋಡಿಕೊಳ್ಳಬೇಕು, ಹೀಗೆ ನೋಡಿಕೊಳ್ಳಬೇಕು ಅಂತ ಮದುವೆಗೆ ಮುಂಚೆ ಕನಸು ಕಂಡವನು ನಾನು. ನಾನು ಮಿನಿಸ್ಟರ್ ಮಗಳು, ಡಾಕ್ಟರ್, ಎಂಜಿನಿಯರ್ ಹೀಗೆ ಯಾರನ್ನ ನೋಡಿದ್ರೂ ಅವರು ನನ್ನನ್ನ ಒಪ್ಪುತ್ತಿದ್ದರು. ಆದರೆ ನಾನು ಒಪ್ಪುತ್ತಿರಲಿಲ್ಲ. ಯಾಕೆಂದ್ರೆ ನಾನು ಯಾವ ರೀತಿ ಹುಡುಗಿಯನ್ನ ಮದುವೆಯಾಗಬೇಕು ಅನ್ನೋದು ಮೈಂಡ್ನಲ್ಲಿತ್ತು. ಬೇರೆ ಯಾವ ಹುಡುಗಿಯನ್ನು ಒಪ್ಪದೇ ಇದ್ದವನು ಬ್ರೋಕರ್ ಕಡು ಬಡವರಿದ್ದಾರೆ, ನೋಡೋಕೆ ತ್ರಿಪುರ ಸುಂದರಿ ಅಂತ ಫೋಟೋ ತೋರಿಸಿದ್ದರು. ನೋಡಿದ ತಕ್ಷಣ ಫಿದಾ ಆದೆ ಎಂದರು ಡಾಗ್ ಸತೀಶ್. ಹೊಸ ಕಾರನ್ನು ತಗೊಂಡು ಐದು ದಿನ ಆಗಿತ್ತು. ಹೆಣ್ಣು ನೋಡೋಕೆ ಹೋಗಬೇಕಾದರೆ ಇಂಜಿನ್ ಸೀಸ್ ಆಗೋಯ್ತು. ಅಪಶಕುನ ಅಂತ ಲಾರಿಯಲ್ಲಿ ಕಾರನ್ನ ಹಾಕಿಕೊಂಡು ವಾಪಸ್ ಬಂದೆವು. ಕಾರು ರೆಡಿಯಾದ ಮೇಲೆ ಮತ್ತೆ ಹೋಗ್ತೇವೆ. ಅವಳನ್ನು ನೋಡಿದ ತಕ್ಷಣ ಫಿದಾ ಆಗಿ ಎಸ್ ಅಂದ್ಬಿಟ್ಟು ಮನೆಯಿಂದ ಆಚೆ ಬರ್ತೇವೆ. ಆಗ ಯಾರಿಗೋ ಆಕ್ಸಿಡೆಂಟ್ ಆಯ್ತು. ಹೀಗೆ ಏನೇನೋ ಅಡೆತಡೆಗಳು ಆದರೂ ಇಲ್ಲ, ನಾನು ನಂಬಲ್ಲ, ನನಗೆ ಅವರೇ ಬೇಕು ಅಂತ ಮದುವೆ ಆದೆ ಎಂದರು ಡಾಗ್ ಸತೀಶ್. ಮದುವೆ ಆದ ಮೇಲೆ ದಿನ ನಲವತ್ತು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿಸುತ್ತಿದ್ದೆ. ಮದುವೆಯಾದ ಮೂರು ದಿನಕ್ಕೆ ನಾನು ರಾಜನನ್ನ ಮದುವೆಯಾಗಿದ್ದೇನೆ ಅಂತ ಹೊಸದಾಗಿ ಮದುವೆಯಾದಾಗ ನೆಂಟರ ಮನೆಯಲ್ಲಿ ಊಟಕ್ಕೆ ಹೋದಾಗ ಕಾಲು ಮೇಲೆ ಕಾಲು ಹಾಕೊಂಡು ಊಟ ಮಾಡ್ತಿರ್ತಾಳೆ. ನನ್ನ ಕಸಿನ್ಸ್ ಎಲ್ಲ ಚಿಕನ್ನಲ್ಲಿ ಅದು ಬೇಡ ಇದು ಬೇಡ ಅಂತಿರ್ತಾರೆ. ಸರಿ ಕೊಡಿ ಅಂತ ನಾನು ಇಸ್ಕೊಂಡು ತಿಂತಿರ್ತೀನಿ. ಇವರು ತೂ ನಾಚಿಕೆ ಆಗಲ್ವಾ ಅಂತ ಅಷ್ಟು ಜನರ ಮುಂದೆ ಬೈತಾರೆ. ನನಗೆ ಅವಮಾನ ಆಗೋಯ್ತು. ಊಟದ ಮೇಲೆ ನನಗೆ ಗೌರವ ಜಾಸ್ತಿ. ಎಂಜಲು ಆದರೂ ನಾನು ಅದನ್ನ ತಿಂತೀನಿ, ವೇಸ್ಟ್ ಮಾಡಲ್ಲ. ಅವರು ಎಂಜಲು ತಿಂತಾ ಇದೀಯಾ ಅನ್ನೋ ತರಹ ಬೈದು ಬಿಟ್ರು. ಅಲ್ಲಿಂದ ಒಂದೊಂದೇ ಶುರುವಾಯ್ತು. ಸದ್ಯಕ್ಕೆ ಇದು ಕೋರ್ಟ್ನಲ್ಲಿದೆ ಎಂದರು ಡಾಗ್ ಸತೀಶ್. ಇನ್ನು ನನ್ನ ಜೊತೆ ಇದ್ದ ಮಗನನ್ನು ಸ್ಕೂಲ್ನಿಂದ ಕಿಡ್ನಾಪ್ ಮಾಡಿಸಿದ್ರು. ಮಗನನ್ನು ಮುದ್ದು ಮುದ್ದಾಗಿ ಸಾಕಿದ್ದೆ. ಅಲ್ಲಿ ಹೋಗಿ ತುಂಬಾ ವೀಕ್ ಆಗಿದ್ದ. ಕೋರ್ಟ್ನಲ್ಲಿ ಅಪ್ಪ ಬೇಕಾ ಅಮ್ಮ ಬೇಕಾ ಅಂತ ಕೇಳ್ತಾರೆ. ಆಗ ಅಪ್ಪ ಬೇಕು ಅಂತ ಹೇಳಿದ್ದ. ಇವತ್ತಿಗೂ ಮಗನಿಗೆ ಒಂದೇಟು ಹೊಡೆದಿಲ್ಲ, ಅಷ್ಟು ಫ್ರೀ ಬಿಟ್ಟಿದ್ದೀನಿ ಎಂದಿದ್ದಾರೆ ಡಾಗ್ ಸತೀಶ್. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.